ಸೊ ಏನು ಸಿದ್ದರಾಮಯ್ಯ ಆದಿಯಾಗಿ ಆ ಒಂದು 50 50 ಅನುಪಲ್ಲಿ ಯಾರ ತಪ್ಪು ಮಾಡಿದ್ರೆ ಅವ್ರಿಗೂ ಖಂಡಿತ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ.
ಹಾಗಾದ್ರೆ ಸಿದ್ದರಾಮಯ್ಯನವರ ಕೇಸು ಇನ್ನೂ ಇದೆ, ಹಾಗಾದ್ರೆ ಮುಕ್ತಾಯ ಆಗಿಲ್ಲ.
ಖಂಡಿತ ಮುಕ್ತಾಯ ಆಗೋದು ಯಾವಾಗ ಅಂತಂದರೆ ಸಿದ್ದರಾಮಯ್ಯವರು ಅವ್ರ ಕುಟುಂಬದವ್ರು ಶಿಕ್ಷೆ ಆದಾಗ.
ಶಿಕ್ಷೆ ಆದಾಗ. ಏನು ಆಫರು ಹೇಳಿದ್ರಿ, ಎಷ್ಟೋ ಕೋಟಿ ಬಂತು ಅಂತ.
ಆಫರ್ ಬರ್ತಾ ಇರ್ತದೆ ಸರ್.
ಏನು ಒಂದು 10 ಕೋಟಿ ಬಂದಿರ್ಬೋದಾ?
ಇಲ್ಲ, ಹೆಚ್ಚಿಗೆ ಒಂದು 50 ಕೋಟಿ ರೂಪಾಯಿವರೆಗೂ ಬಂದಿದೆ. ಸೊ ಏನು ಸಿದ್ದರಾಮಯ್ಯ ಆದಿಯಾಗಿ ಆ ಒಂದು 50 50 ಅನುಪಲ್ಲಿ ಯಾರ ತಪ್ಪು ಮಾಡಿದ್ರೆ ಅವ್ರಿಗೂ ಖಂಡಿತ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ.
ಬಟ್ ನೀವು ಸ್ನೇಹಮಯಿ ಕೃಷ್ಣನ ಶತ್ರುಮಯಿ ಕೃಷ್ಣನ?
ಸರ್, ನಾನು ನ್ಯಾಯಬದ್ಧವಾಗಿರೋರಿಗೆ ಸ್ನೇಹಮಯಿ, ಮತ್ತು ಅದು ಭ್ರಷ್ಟರಿಗೆ ಕಠಿಣಮಯಿ ಅಂತಲೇ ರಾಜಕಾರಣಿಗಳೇ ನನ್ನ ಬಗ್ಗೆ ಹೇಳ್ಬಿಟ್ಟಿದ್ದಾರೆ. ಶಿಕ್ಷೆ
2.5 ವರ್ಷ ಮುಖ್ಯಮಂತ್ರಿಗಳಾಗಿರ್ತಾರೆ. ಮುಖ್ಯಮಂತ್ರಿಗಳೇ ಜೈಲಿಗೆ ಹಾಕೋದಂತ ಒಂದು ಅಪಕೀರ್ತಿನ ಕೀರ್ತಿ ಬರುತ್ತಾ?
ಸರ್, ಮುಖ್ಯಮಂತ್ರಿಗಿಂತ ಸಂವಿಧಾನ ದೊಡ್ಡದು ಸರ್.
ಹ್ಮ್
ಇಡೀ ದೇಶದಲ್ಲಿ ಇರತಕ್ಕಂಥ ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ಅವರೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲೇ ಬರ್ತಾರೆ ಹೊರತು ಸಂವಿಧಾನಕ್ಕಿಂತ ಮಿಗಿಲಾದವ್ರು ಯಾರೂ ಇಲ್ಲ.
ಹ್ಮ್ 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 ಓಕೆ.
ಹಾಗಾಗಿ ಸಂವಿಧಾನದ ಅಡಿಯಲ್ಲಿ ನನ್ನ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಆ ಒಂದು ಪ್ರಕಾರನೇ ಅವ್ರು ಶಿಕ್ಷೆ ಕೊಡಿಸುವಂಥ ಮಾಡೇ ಮಾಡ್ತಾರೆ.
ಓಕೆ, ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ರಿ.
ಖಂಡಿತವಾಗಿ.
Yes, okay. So MUDA ಹಗರಣದಲ್ಲಿ ಸಿದ್ದರಾಮಯ್ಯನವರ ಕೇಸ್ ಏನಿದೆ, 14 ಸೀಟನ್ನು ವಾಪಸ್ ಕೊಟ್ಟು ಅಂತ ಹೇಳಿದ್ರು. ಅವರ ಪತ್ನಿಯವ್ರದ್ದು ಏನೂ ತಪ್ಪಿಲ್ಲ ಅಂತ ಕೂಡ ಹೇಳಿದ್ರು. ಈಗ ಅದೆಲ್ಲ ಸಮಾಪ್ತಿ ಆಗೋಯ್ತು, ಇಶ್ಯೂ ಎಲ್ಲ ಡೌನ್ ಆಗೋಯ್ತು ಅಂತ ಅನ್ಕೊಂಡ್ರು. ಬಟ್ ಆದ್ರೆ ಆರಂಭ ಮಾಡಿದಾಗ, ಕೇಸ್ನ ಆರಂಭ ಮಾಡಿದಾಗ ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಅಂತ ಸ್ನೇಹಮಯ ಕೃಷ್ಣನ ಅಲದ್ರು. ಅದು ಈಗಲೂ ಅವರು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ರೆ ಸಿದ್ದರಾಮಯ್ಯ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳ್ತಾ ಇದ್ರೆ. ನೋಡೋಣ, ಹಾಗಾದ್ರೆ ಒಬ್ಬ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಹಾಕಿದಂತಹ ಕೀರ್ತಿನೋ ಅಪಕೀರ್ತಿನೋ ಅಥವಾ ಸಂವಿಧಾನದ ಒಂದು ಜಯನೋ ಕಾದು ನೋಡುವ. ರೈಟ್ ನ್ಯೂಸಲ್ಲಿ ನಾನು ಮತ್ತೊಂದು ಎಪಿಸೋಡಲ್ಲಿ ಸಿಗ್ತೀನಿ ಸ್ನೇಹಮಯಿ ಕೃಷ್ಣ ಅವ್ರ ಜೊತೆ. ಹ್ಮ್ ಹ್ಮ್
ಸೊ ಹಾಗಾಗಿ ನ್ಯಾಯ ನೀತಿ ಧರ್ಮ ಬಂದಾಗ ಸ್ನೇಹ, ವಿಶ್ವಾಸ ಬಂದಾಗ ಸ್ನೇಹಮಯಿ.
ಹ್ಮ್
ಸೊ ಭ್ರಷ್ಟಾಚಾರ ಅಕ್ರಮ ನ್ಯಾಯ ಕಂಡು ಬಂದಾಗ ಕಠಿಣಮಯಿ.
ಹ್ಮ್ ಈ ರಾಜಕಾರಣಿ ಅಂತ ಅಂದಾಗ MUDA ಕೇಸ್ ಕೂಡ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯ್ತು. ಬರೀ ಸುದ್ದಿ ಮಾಡಿಸ್ಕೊಳ್ಳೋಕೆ, ಪಾಪ್ಯುಲಾರಿಟಿ ತಗೊಳ್ಳೋದಕ್ಕೆ ತಲ್ಕೆಟ್ಟ ಸ್ನೇಹಮಯಿ ಕೃಷ್ಣ ಈ ಕೆಲಸ ಮಾಡ್ತಾ ಇದ್ದಾನೆ. ಎಲ್ಲಿ ತನಕ?
ಬರೀ ಪ್ರಚಾರ ತಳಾಗಿದ್ರೆ ಪ್ರಚಾರ ತಗೊಂಡು ಅಷ್ಟಕ್ಕೆ ಸುಮ್ಮನಾಗ್ಬೋದಾಯಿತು. ಸೊ ನನಗೆ ಬಂದಂಥ ಆಫರ್ಗಳೆಲ್ಲ ಒಪ್ಕೊಂಡು ಒಂದಷ್ಟು ದುಡ್ಡು ಮಾಡ್ಕೊಂಡು ಸುಮ್ಮನೆ ಇರ್ಬೋದಾಯಿತು.
ಹ್ಮ್ ಹ್ಮ್
ಸೊ ಯಾಕೆ ನಾನು ಕಾನೂನುಬದ್ಧವಾಗಿ ಕಾನೂನು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಾಯಿದ್ದೀನಿ? ಆ ಪ್ರಕರಣ ತಾರ್ಕಿಕ ಅಂತ್ಯ ಕಾಣಿಸ್ಬೇಕು.
ಹ್ಮ್ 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 ಹ್ಮ್
ಸೊ ಪ್ರಜಾಪ್ರಭುತ್ವದ ನಿಜವಾದ ಶಕ್ತಿ ಏನಂತ ತೋರಿಸ್ಬೇಕು ಅಂತ ಹೇಳಿದ್ರೆ, ಈ ದೇಶದ ಸಾಮಾನ್ಯ ಪ್ರಜೆನೂ ಕೂಡ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ತಪ್ಪು ಅಥವಾ ಭ್ರಷ್ಟಾಚಾರ ಮಾಡಿದ್ರೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದನ್ನು ತೋರಿಸ್ಬೇಕು ಅನ್ನೋದು ನನ್ನ ನಿಜವಾದ ಹೋರಾಟದ ಉದ್ದೇಶ ಹೊರತು ಸೊ ಪ್ರಚಾರ ತಗೊಳ್ಳೋದಲ್ಲ.
ಹ್ಮ್ ಹ್ಮ್ ಹೌದು, ಆಗತ್ತಾ? ಇವಾಗಿಂದ ಪರಿಸ್ಥಿತಿ ನೋಡಿದ್ರೆ ಅದು ಆಗತ್ತಾ ಅಂತ?
ಖಂಡಿತವಲ್ಲ ಆಗುತ್ತೆ ಸರ್, ನಾನು ಸಾಧಿಸಿ ತೋರಿಸ್ತೀನಿ.
ವಾಹ್, ಈ ಕಾನ್ಫಿಡೆನ್ಸ್ ಮೆಚ್ಕೊಳ್ಬೇಕು ನಿಮ್ದು.
ಖಂಡಿತ ನಾನು ಸರ್ ಅವತ್ತೂ ಹೇಳ್ತೀನಿ, ಇವತ್ತು ಹೇಳ್ತೀನಿ, ಮುಂದೆ ಹೇಳ್ತೀನಿ.
ಹ್ಮ್
MUDA ಪ್ರಕರಣದಲ್ಲಿ ಸೊ ಏನು ಸಿದ್ದರಾಮಯ್ಯ ಆದಿಯಾಗಿ ಆ ಒಂದು 50 50 ಅನುಪಲ್ಲಿ ಯಾರ ತಪ್ಪು ಮಾಡಿದ್ರೆ ಅವ್ರಿಗೂ ಖಂಡಿತ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ.
ಹ್ಮ್ ಓಕೆ, ಈಗ ಅವರು ಧರ್ಮಪತ್ನಿ ಅವ್ರದ್ದೇನು ತಪ್ಪಿಲ್ಲ ಅಂತ ಬಂತು, 14 ಸೀಟ್ ವಾಪಸ್ ಕೊಟ್ಟಾಯ್ತು, ಎಲ್ಲ ಮುಚ್ಚೋಯ್ತು ಅಂತ ಅನ್ಕೊಂಡಿದ್ದಾರೆ.
ಸರ್, ಏನೋ ತಪ್ಪು ಮಾಡಿದ್ರೆ ಯಾಕೆ 15 ಸೈಟ್ ಕೊಡೋದು ಅವ್ರದ್ದು ವಿವರಣೆ ಕೊಡಲಿ ಸಾಕು.
ಓ ಹ್ಮ್
ಇಡೀ ವಿಧಾನಸೌಧದಲ್ಲೇ ನಮ್ಮ ನಿವೇಶನ ಬೆಲೆ 60 ಕೋಟಿ ರೂಪಾಯಿಗಿಂತ ಹೆಚ್ಚು ಬೆಲೆ ಬೀಳುತ್ತೆ, ಅಷ್ಟು ದುಡ್ಡು ಕೊಟ್ಟರೆ ವಾಪಸ್ ಕೊಡ್ತೀವಿ ಅಂತ ಅಷ್ಟು ಘಂಟಾಘೋಷವಾಗಿ ಹೇಳ್ತಾ ಇದ್ದವರು.
ಹ್ಮ್ ಹ್ಮ್
ನಾನು ಪ್ರಕರಣ ದಾಖಲು ಮಾಡಿದ ಕೇವಲ 3 ದಿನಗಳಲ್ಲಿ ಒಂದೇ ಒಂದು ದಿನದಲ್ಲಿ ಯಾಕೆ 15 ನಿವೇಶನ ವಾಪಸ್ ಕೊಡ್ತಾರೆ?
ಹ್ಮ್ ಹ್ಮ್ ಓ
ಸೊ ಆಗಲೇ ಇಡೀ ರಾಜ್ಯ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ ಸಿದ್ದರಾಮಯ್ಯ ಅವರು ತಪ್ಪು ಮಾಡಿದರೆ, ಹಾಗಾಗಿ ನಿವೇಶನಗಳು ವಾಪಸ್ ಕೊಡಿದ್ರೆ ಜನರಿಗೆ ಗೊತ್ತಾಗಿದೆ. ಈಗ ನ್ಯಾಯಾಲಯದಲ್ಲಿ ಸಾಬೀತುಪಡಿಸಿ ಶಿಕ್ಷೆ ಕೊಡೋದಷ್ಟೇ ಬಾಕಿ ಇರೋದು.
ಓಕೆ. ಅಂದ್ರೆ ವಾಪಸ್ ಕೊಟ್ಬಿಟ್ರೆ ಏನು ಇಲ್ಲ ಬಿಟ್ಬಿಡಿ ನಮ್ಮನ್ನ ಅಂತ ಅಂತಾನ? ಹಂಗಾರೆ ಕಳ್ಳ ಕದ್ಬಿಟ್ಟವನು ವಸ್ತುನ ಅವ್ನು ವಾಪಸ್ ಕೊಟ್ಬಿಟ್ರೆ ಬಿಟ್ಬಿಡಿ ನನ್ನ ಅಂತಾನ ಹೇಗೆ?
ಅಲ್ಲ, ಅದೇ ಸರ್, ಇಲ್ಲಿ ಸಮಸ್ಯೆ ಆಗಿರೋದು ಈಗ ಕಳ್ಳತನ, ದರೋಡೆ ಅಂತ ಪ್ರಕರಣಗಳಲ್ಲಿ ಈಗ ಒಂದು ಇದಾಗಿ ಬಂದ್ಬಿಟ್ಟಿದೆ, ಕಾನೂನು ಬದಲಾವಣೆ ಮಾಡಿದರೆ ಅವರು ರಾಜಿ ಆಗಿಬಿಟ್ರೆ ಮುಕ್ತಾಯಗೊಳಿಸ್ಬೋದು ಅಂತೇಳಿ.
ಹ್ಮ್. ಓ ಹ್ಮ್.
ಅಂದರೆ ಕದ್ದಿರ್ತಕ್ಕಂಥ ಮಾಲ್ ವಾಪಸ್ ಕೊಟ್ಬಿಟ್ರೆ ಕೇಸ್ ರಾಜಿ ಆಗ್ಬೋದು.
ಹಾ.
ದೂರದಾರ ನಂಗೆ ಏನು ಕೇಸ್ ಮುಂದುವರ್ಸಬೇಡ ಅಂತಂದರೆ ಅವ್ರನ್ನ ಬಿಡುಗಡೆ ಮಾಡೋಂಥದ್ದು ಬಂದ್ಬಿಟ್ಟಿದೆ.
ಹೌದಾ? ಆ ಕಾನೂನು ಇದೆಯಾ?
ಹೌದೌದು, ರಾಜಿ ಆಗೋವಂಥ ಪ್ರಕರಣ ಅಂತೇಳಿ ಈಗ ನೀವು ಗಮನಿಸಿ, ನೀವು ಎಷ್ಟು ಕಳ್ಳತನ ಪ್ರಕರಣಗಳಲ್ಲಿ ಆ ಕಳ್ಳರಿಗೆ ಶಿಕ್ಷೆ ಆಗಿದೆ ಅಂತೇಳಿ ಎಲ್ಲ ರಾಜಿಯಾಗಂತದೇ ಹೆಚ್ಚು.
ಹ್ಮ್ ಹ್ಮ್ ಹ್ಮ್. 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 ಕರೆಕ್ಟ್.
ಕಣ್ಣಲ್ಲಿ ನೀರು ಹಾಕಿ, ನಾನು ಕಣ್ಣಲ್ಲಿ ನೀರು ಹಾಕಿದ್ದೀನಿ ಕೋರ್ಟಲ್ಲಿ.
ಹ್ಮ್ ಹ್ಮ್.
ನಾನು ಒಂದು ಪ್ರಕರಣದಲ್ಲಿ ವಿಚಾರಣೆಗೆ ಹೋದಾಗ 26 ಪ್ರಕರಣಗಳನ್ನು ಒಂದೇ ದಿವಸದಲ್ಲಿ ಕಳ್ಳತನ ಪ್ರಕರಣನ ರಾಜಿ ಮಾಡಿ ಆರೋಪಿನ ಬಿಡುಗಡೆ ಮಾಡಿ ಕಳ್ಸೋರು.
ಹ್ಮ್. ಹ್ಮ್. ಹ್ಮ್.
ಹಾಗಾದ್ರೆ ಪೊಲೀಸರು ಅಷ್ಟು ಕಷ್ಟಪಟ್ಟು ಆ ಕಳ್ಳತನ ಕೇಸನ್ನ ಪತ್ತೆ ಹಚ್ಚಿ ಶ್ರಮ ವಹಿಸಿ ಎಲ್ಲ ಮಾಡಿದಾಗ ಏನು ಉಪಯೋಗ ಹಾಗಾದ್ರೆ?
ಹ್ಮ್ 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 ಹ್ಮ್. ರಾಜಿ ಆಗ್ಬಿಟ್ರು. ಕಳ್ಳ ಅವನ ಜೊತೆ ರಾಜಿ ಆಗ್ಬಿಟ್ರು.
ಜಡ್ಜ್ ಬಂದರು, ಅವ್ರು ದೂರದಾರ ಕರೆದು, ಏನ್ರಿ ನಿಮ್ಮ ಬೈಕ್ ಸಿಗ್ತಾ? ಸಿಕ್ತು ಸ್ವಾಮಿ, ಹಾಗೆ ಕ್ಲೋಸ್ ಮಾಡಲ್ಲ, ಮಾಡಿ ಸ್ವಾಮಿ, ಮುಗೀತು ಅಷ್ಟೇ. ಆ ಕಾರಣದಿಂದನೇ ಪೊಲೀಸರು, ಕೆಲವು ಪೊಲೀಸರು ಎಷ್ಟು ಶ್ರಮ ಪಡೋಕೆ ಹೋಗ್ತಿಲ್ಲ.
ಹೋಗ್ತಾ ಇಲ್ಲ. ಎಷ್ಟೆಲ್ಲ ಕಷ್ಟಪಟ್ಟರು ಅವ್ನು ಶಿಕ್ಷೆ ಆಗಲ್ವಲ್ಲ.
ಎಷ್ಟೋ ಕಷ್ಟಪಡ್ತೀವಿ, ಅವ್ರಿಗೆ ಶಿಕ್ಷೆ ಆಗಲ್ಲ, ಹೋಗ್ಬಿಡ್ತಾರೆ, ಅದಕ್ಕೆ ಹಾಕ್ಬಿಡ್ಬೇಕು.
ನಡ್ರಯ್ಯ.
ನೋಡಿ, ಅವ್ರಿಗೆ ಕಳ್ಳತನ ಆಗಿ ಬೈಕ್ ಸಿಕ್ತು ಅನ್ನೋದಷ್ಟೇ.
ಹ್ಮ್.
ಆದರೆ ಇದನ್ನು ರಾಜಿ ಆದರೆ ಆ ವ್ಯಕ್ತಿ ತನ್ನ ಕೃತ್ಯಗಳನ್ನ ಮುಂದುವರಿಸ್ತಾನೆ, ಸಮಾಜಕ್ಕೆ ಕಂಟಕ ಆಗ್ತಾನೆ ಅಂತ ಯೋಚನೆ ಮಾಡಲ್ಲ.
ಹ್ಮ್ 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 ಹ್ಮ್.
ನನ್ನ ವಸ್ತು ನಂಗೆ ಸಿಕ್ತಾ ಸಾಕು, ನಾನೇ ವಿಚಾರಣೆಗೆ ಹೋಗಿ ಕೋರ್ಟ್ಗೆ ನಿಂತ್ಕೊಂಡು ಸಾಕ್ಷಿ ಹೇಳ್ಬೇಕು, ಮತ್ತೊಂದು ಮಾಡ್ಬೇಕು ಅಂತೇಳಿ ರಾಜಿ ಆಗ್ತಾರೆ.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೀಗಾಗಿ ಅಪರಾಧ ಕೃತ್ಯಗಳು ಜಾಸ್ತಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೂ ಕೂಡ ಜನರೇ ಹೊರತು ಪೊಲೀಸರು ಅಂತ ನಾನು ಕೆಲವು ಸಲ ಹೇಳಲ್ಲ.
ಹ್ಮ್. ಓಕೆ ಓಕೆ. ಹಾಗಾದ್ರೆ ಸಿದ್ದರಾಮಯ್ಯನವರ ಕೇಸು ಇನ್ನೂ ಇದೆ, ಹಾಗಾದ್ರೆ ಮುಕ್ತಾಯ ಆಗಿಲ್ಲ.
ಖಂಡಿತ ಮುಕ್ತಾಯ ಆಗೋದು ಯಾವಾಗ ಅಂತಂದರೆ ಸಿದ್ದರಾಮಯ್ಯವರು ಆ ಕುಟುಂಬದವ್ರು ಶಿಕ್ಷೆ ಆದಾಗ.
ಹ್ಮ್ ಹ್ಮ್. ಶಿಕ್ಷೆ ಆದಾಗ. ಅಲ್ಲ, ಪ್ರಭಾವಿಗೆ ಶಿಕ್ಷೆ ಕೊಡಿಸುವಷ್ಟು ನಮ್ಮ ಸಂವಿಧಾನದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕಾನೂನು ಇದ್ರೂ ಕೂಡ ಆಗುತ್ತಾ ಅಂತ ಈಗ ನೀವು ಹೇಳಿದ್ರಿ, ಬಡವ್ರಿಗೂ ಒಂದೇ ಕಾನೂನು, ಶ್ರೀಮಂತರಿಗೂ ಒಂದೇ ಕಾನೂನು ಅಂತ.
ಖಂಡಿತವಾಗ್ಲೂ ಹಾಗೆ ಆಗುತ್ತೆ
ಆದ್ರೆ ಕೆಲಸ ಕಾನೂನು ಶ್ರೀಮಂತರಿಗೆ ಇಲ್ವೇನೋ ಅಂತ ಅನ್ಸ್ಬಿಡುತ್ತೆ ನಮ್ಗೆ.
ಸರ್. ಯಾಕೆ ಅನ್ಸುತ್ತಂದರೆ ನಾವು ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದೆ, ಅದನ್ನು ಸರಿಯಾಗಿ ಬಳಸ್ಕೊಳ್ಳದೆ ಇದ್ದಾಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಬಟ್ ನೀವು ಹ್ಮ್
ಸೊ ನಮ್ಮ ಸಂವಿಧಾನ ಸಂಪೂರ್ಣವಾಗಿ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಆ ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರೆ ಒಂದಷ್ಟು ತೊಂದರೆಗಳು ಅನುಭವಿಸ್ಬೇಕಾಗತ್ತೆ, ಸ್ವಲ್ಪ ತಡ ಆಗುತ್ತೆ ಅಷ್ಟೇ ಹೊರತು ಅಂತಿಮವಾಗಿ ಜಯ ಸತ್ಯಕ್ಕೆ ಸಿಕ್ಕೇ ಸಿಗುತ್ತೆ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಈ ಹೋರಾಟಕ್ಕೆ, ಈಗ ಸಿದ್ದರಾಮಯ್ಯನವರ MUDA ಕೇಸ್ ಸಂಬಂಧಪಟ್ಟ ಹೋರಾಟಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ?
ದುಡ್ಡೇನು ಅದು ಖರ್ಚು ಮಾಡಿದ್ರೆ ಈಗ ನೋಡಿ, ಎಲ್ಲನೂ ಪ್ರತಿಯೊಂದು ನೋಡಿ ನೋಡಿ ಎಲ್ಲ ದಾಖಲೆ ಇಟ್ಕೊಂಡು ಅದೆಲ್ಲ ಅಧ್ಯಯನ ಮಾಡಿ ಅದನ್ನೆಲ್ಲ ಮಾಡೋದು ನಾನೇ.
ಹ್ಮ್ ಹ್ಮ್ ಹ್ಮ್.
ಮತ್ತು ಜನಪ್ರತಿನಿಧಿ ವಿಶೇಷದಲ್ಲಿ ನನ್ನನ್ನೇ ನಾನು ಪ್ರತಿನಿಧಿಸ್ಕೊಳ್ಳೋ ಹೊರತು ಯಾವುದೋ ವಕೀಲ ಇಟ್ಕೊಂಡಲ್ಲ.
ಓ ಓಕೆ ಓಕೆ.
ಸೊ ಪ್ರಮುಖ ಸಂದರ್ಭ ಬಂದಾಗ ಮಾತ್ರ ನನ್ನ ಪರಿಚಯ ಇರ್ತಕ್ಕಂಥ ವಕೀಲರಿಗೆ ಮನವಿ ಮಾಡ್ಕೊಳ್ತೀನಿ.
ಹಾಂ ಹಾಂ ಹಾಂ.
ಸೊ ಅವ್ರು ನನ್ನ ಪರಕ್ಕೆ ಬಂದು ವಾದ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ನಾನೇನು ಅಂಥ ಖರ್ಚು ಮಾಡೋ ಅಂಥದ್ದು ಏನು ಕಣ್ಮ ಇಲ್ಲ.
ಹ್ಮ್. ಓಕೆ. ನಿಮ್ಗೇನು ಆಫರು ಹೇಳಿದ್ರಿ ಎಷ್ಟೋ ಕೋಟಿ ಬಂತು ಅಂತ, ಏನು ಒಂದು 10 ಕೋಟಿ ಬಂದಿರ್ಬೋದಾ
ಆಫರ್ ಬರ್ತಾ ಇರ್ತದೆ ಸರ್, ಇಲ್ಲ ಹೆಚ್ಚಿಗೆ ಒಂದು 50 ಕೋಟಿ ರೂಪಾಯಿವರೆಗೂ ಬಂದಿದೆ.
ಆ ಕೇಸಲ್ಲಿ?
ಹೌದು, ಯಾಕಂತಂದರೆ ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರ ನಡೀತಿದೆ ಇಲ್ಲಿ. ಹಾಗಾಗಿ ಅವ್ರು ಏನು 50-50 ರೂಪಾಯಿ ನಿವೇಶನಗಳು ಪಡ್ಕೊಂಡಿದ್ದಾರೆ, ಅವರೆಲ್ಲರೂ ಸೇರಿ ಒಂದು ಗುಂಪು ಮಾಡ್ಕೊಂಡಿದ್ದಾರೆ.
ಓಹೋ. ಹ್ಮ್ ಹ್ಮ್.
snehamayikrishna ಕೊಟ್ಬಿಟ್ಟು ನಾವು ಎಲ್ಲಿ ಮಾಡ್ಕೊಳ್ಳಲ್ಲ, ನಮಗೆಲ್ಲ ನಷ್ಟ ಆಗುತ್ತೆ ಅಂತೇಳಿ. ಹಾಗಾಗಿ 50 ಕೋಟಿ ರೂಪಾಯಿವರೆಗೂ ಆಫರ್ ಮಾಡಿದರು.
ಹ್ಮ್
ನಾನು ಹೇಳೋ 50 ಕೋಟಿ ಇಲ್ಲ 500 ಕೋಟಿ ಕೊಟ್ಟರು ಕೂಡ ನಾನು ಕೇಸ್ ಬಿಡಲ್ಲ.
ಲೈಫ್ ಸೆಟ್ಲ್ ಆಗ್ತಿತ್ತಲ್ಲ ಸರ್.
ಸಿಕ್ತು ಸರ್. ಲೈಫ್ ನನ್ನ ಲೈಫ್ ಸೆಟ್ಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸಮಾಜಕ್ಕೆ ಒಂದು ಅನ್ಯಾಯಕ್ಕೆ ನನಗೆ ಅವಕಾಶ ಕೊಡ
ಹ್ಮ್ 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 ಅಲ್ಲ, ಹೋರಾಟಗಾರರಿಗೆ ಇದೆಲ್ಲ ಆಫರ್ ಇರುತ್ತೆ. ಅದು ಪ್ರಾಮಾಣಿಕ ಹೋರಾಟಗಾರರಿಗೆ ಡಿಮ್ಯಾಂಡ್ಸ್ ಈ ಥರ ಇದ್ದೇ ಇರುತ್ತೆ. ಅಲ್ಲ, ನಾ ಹೇಳಿದ್ದು ಸೆಟ್ಲ್ ಆಗ್ತಿದೆ ಅಂತಂದ್ರೆ ನೀವು ತಗೊಂಬಿಡಿ ಅಂತ ಎಲ್ಲ ಹೇಳ್ತಿರೋದು.
ಅಲ್ಲ ಹೇಳಿದ್ದು
ಎಸ್ ಸರ್, ಈಗ ನಮಗೂ ಅದೇ ಥರ ಬಂದಿರ್ತವೆ ಎಷ್ಟೆಷ್ಟೋ ಕೇಸ್ಗಳು ನಾವು ಅದನ್ನ ಮಾಡಿದಾಗ, ಹಾಗಾಗಿ ಎಲ್ಲ ಬೇಕಾಗತ್ತಲ್ಲ ಅಂತ ಅದನ್ನ ಕೇಳಿದಷ್ಟೇ, ಅದು ಬಿಟ್ಟರೆ ಏನಿಲ್ಲ.
ಸರ್, ಅದು ಖಂಡಿತ ಸರ್ ಅದು. ಸರ್, ಈಗ ಪ್ರಾಮಾಣಿಕ ಹೋರಾಟಗಾರರಿಗೆ ಸೊ ಬೇಕಾದ ಕೆಲವು ಸಹಾಯಗಳು ಮಾಡೇ ಮಾಡ್ತಾರೆ, ಹಲವಾರು ರೂಪದಲ್ಲಿ ಮಾಡ್ತಾರೆ.
ಹ್ಮ್ ಜನನೇ ಎಲ್ಲ ಸಪೋರ್ಟ್ ಮಾಡ್ಬಿಡ್ತಾರೆ, ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ಬಿಡ್ತಾರೆ ಬೇಕಾದ್ರೆ.
ಅಲ್ಲ, ಸ್ವಾಮಿ ವಿವೇಕಾನಂದರ ಒಂದು ಮಾತು ನೆನಪಾಗುತ್ತೆ ಸರ್. ಅಲ್ಲಿ ನಾವು ಗುರಿ ಸ್ಪಷ್ಟವಾಗಿದ್ದು ಪ್ರಾಮಾಣಿಕ ಹೆಜ್ಜೆ ಇಟ್ಟರೆ ಅದನ್ನು ತಲುಪಬೇಕಾದಂಥ ಸಹಾಯನ ದೇವರು ಯಾವುದಾದ್ರು ರೂಪದಲ್ಲಿ ಕೊಡ್ತಾರೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಜೀವನ ನಡೀತಾ ಇದೆ.
ಸೂಪರ್ ಸೂಪರ್. ನಿಮ್ಮ ನೋಡಿ ಅನ್ಕೋಬೇಕು ಅಲ್ಲ.
ಅಲ್ಲ, ನಡೀತಾ ಇದೆ. ನಾನು ಆ ಥರ ಅಕ್ರಮ ದುಡ್ಡು ಮಾಡೋಗಿರೋ ನಾನು ಈ ಥರ ರೈಲಲ್ಲಿ, ಬಸ್ಸಲ್ಲಿ, ಸ್ನೇಹಿತರ ಕಾರಲ್ಲಿ ಓಡಾಡ್ತಿರಲ್ಲ.
ಹ್ಮ್
ನಂದೇ ಸ್ವಂತ ಕಾರ್ ತಗೊಂಡು
ಹ್ಮ್ ನಿಮ್ದು ಸ್ವಂತ ಕಾರ್ ಯಾವ್ದಿದೆ? ಸ್ವಂತ ಕಾರ್ ಯಾವ್ದಿದೆ?
ಯಾವುದೆಲ್ಲ ಬಂದು ತಗೊಳ್ಳಿ ಸರ್ ಯಾರಿದ್ದರೆ.
ಹೌದು, ಯಾವ್ದಿಲ್ಲ. ಓಕೆ, ಕೆಲವರೆಲ್ಲ ಹೋರಾಟ ಅನ್ಕೊಂಡು ಹೆಗಲ ಮೇಲೆಲ್ಲ ಒಂದಷ್ಟು ಟವಲ್ಗಳು ಶಾಲ್ಗಳೆಲ್ಲ ಹಾಕೊಂಡು ಬೇಕಾದಷ್ಟು ಇದೆ ಮುಂದೆ ಬೋರ್ಡೆಲ್ಲ ಹಾಕೊಂಡು.
ನನಗೆ ಅಲ್ಲ, ನನ್ನ ದುಡ್ಡಿನ ಬಗ್ಗೆ ಕೆಲವು ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ದಯವಿಟ್ಟು ಅವ್ರಿಗೆ ಹೇಳ್ತೀನಿ, ನೀವು ಬಂದು ಕೇಳಿ, ನಾನು ಎಲ್ಲಾನು ಕೊಡ್ತೀನಿ. ಆದರೆ ಕೇಳಿದ್ರೆ ಸುಮ್ಮನೆ ಹೋಗಂಗಿಲ್ಲ. ನಂದು ಎಷ್ಟು ಸಾಲ ಇದೆ ಅದನ್ನ ತೀರ್ಸೋಗ್ಬೇಕು.
<laughs>
ಎಷ್ಟು ಸಾಲ ಇದೆ ಅಂತ ದಾಖಲೆ ಸಮೇತ ಕೊಡ್ತೀನಿ.
ಹ್ಮ್
ಸೊ ಅದನ್ನು ತೀರ್ಸಿ ಹೋಗ್ತೀನಿ ಅಂದರೆ ನಾನು ಎಲ್ಲರೂ ಲೆಕ್ಕ ಕೊಡ್ತೀನಿ.
ಹ್ಮ್ ಓಕೆ.
ಸುಮ್ಮನೆ ಕೇಳ್ಬಿಟ್ಟು ಬಾಯಿ ಬಂದು ಮಾತಾಡ್ಬಿಟ್ಟು ಹೋಗೋರಿಗೆ ನಾನು ಉತ್ತರ ಕೊಡಲ್ಲ.
ಹ್ಮ್ ಹ್ಮ್ ನಿಮ್ಮ ಮನೆಯವ್ರು ಸಪೋರ್ಟ್ ಆಗ್ಬಿಟ್ಟಿದ್ದಾರೆ ನಿಮ್ಗೆ? ಹೆಂಗಾರ ಬಿಟ್ಬಿಟ್ಟಿದ್ದಾರೆ ನಿಮ್ಮನ್ನ, ಕೃಷ್ಣ ಅವ್ರನ್ನ?
ಅಲ್ಲ, ಅನಿವಾರ್ಯವಾಗಿ ಬಿಡಲೇಬೇಕಲ್ಲ ಸರ್.
ಹ್ಮ್
ಸಾಕಷ್ಟು ಸಲ ಇದು ಮಾಡಿದ್ರೆ ನಾನು ಹೇಳಿ ನಿಮ್ಮನ್ನು ಬಿಟ್ಟರು ಕೂಡ ನಾನು ಹೋರಾಟ ಬಿಡಲ್ಲ ಅಂತೇಳಿ ಸಾಕಷ್ಟು ಸಲ ಹೇಳಿದೆ.
ಬೆಳಿಗ್ಗೆ ಟೈಮ್ ಡೈವೋರ್ಸು ಅಷ್ಟೇ. ಹ್ಮ್ ಹ್ಮ್ ಓಕೆ, ಈಗ ಕೊನೆಯದಾಗಿ ಸಿದ್ದರಾಮಯ್ಯ ವಿಷಯಕ್ಕೆ ಬರೋದಾದ್ರೆ ಶಿಕ್ಷೆ ಆಗತ್ತಾ MUDA ವಿಷಯದಲ್ಲಿ?
ಖಂಡಿತ.
ಏನ್?
ಇದು wrightnews.